ಸರಿ, ಓಕೆ. ಈಗ ಫಸ್ಟ್ ಮ್ಯಾಚ್ ಸೆಕೆಂಡ್ ದಾಳಿ ನಡೀತಾ ಇದೆ.
ಇಜೋನ ಅದೇ ಪೇಡೆ ನಾನು ಮಾಡಿಲ್ಲ.
ದಾಸ ತಂಡದ ಮೇಲೆ ಅರ್ಧ ತಂಡ ದಾಳಿ. ಫಸ್ಟ್ ನಂಬರ್ 8 ತಮ್ಮ ಮರಳಿ ತಮ್ಮ ಮೈದಾನಕ್ಕೆ ಫಸ್ಟ್ ತಮ್ಮ ಶೋ ಮುಖಾಂತರ ಪಾಯಿಂಟ್ ಮುಖಾಂತರ ನೀಡ್ತಾ ಇದೆ ದಾಸ ತಂಡಕ್ಕೆ.
ಇಜೋನ ಏ ಏ ಅಪ್ಪ, ಇವ್ ಟೋಟ ಚರ್ಚಿದ ವಿಡಿಯೋನ ಮಾಡ್ಲಿಲ್ಲ.
ಒಂದು ಅಂಕ.
ಏ ಬೈ, ಒನ್ಸ್ ಮೋರ್ ಹೋಗು.
ಇದು ಒಳ್ಳೆ ಆಟಗಾರರು, ದಾಳಿಗಾರರಾಗಿರ್ತಕ್ಕಂಥ ನಂಬರ್ 10 ತಮ್ಮ ಟಂಗಲ್ ಮುಖಾಂತರ ಆಡ್ತಾ ಇದ್ದಾರೆ. ಓಕೆ, ನೋಡೋಣ ರೈಡ್ ರೈಟ್ ಈ ತಂಡದಲ್ಲಿ. ಇದು ಆಟ ವರ್ಸಸ್ ದಾಸ. 2-1 ಮೊತ್ತದಲ್ಲಿ ಆಡುವಂತ ತಂಡಗಳು. ಓಕೆ, ಉತ್ತಮ ಹಿಡಿತ ದಾಸ ತಂಡಕ್ಕೆ. ಓಕೆ, ಇಲ್ಲಿ ಸ್ವಲ್ಪ ಬದಲಾವಣೆ. ಈಗ 2 ಪಾಯಿಂಟ್ ಅಭಯ ತಂಡಕ್ಕೆ. 2-3 ಮೊತ್ತದಲ್ಲಿ ಈಗ 2-3 ಅಂಕದಲ್ಲಿ ಬಲಿಷ್ಠ 9. ಓಕೆ, ಉತ್ತಮ ಹಿಡಿತ ಈ ಆಟ ತಂಡದಿಂದ ಬರ್ತಾ ಇದೆ.
ಏ ಅಪ್ಪು,
ಇದಕ್ಕೆ ಬಂದ ಉತ್ತಮ ದಾಳಿಗಾರ. 2-4 ಮೊತ್ತದ ಆಟ.
ಏ ಮಗ
ಒಳ್ಳೆ ಒಂದು ಆಟಗಾರ ಇರ್ತಕ್ಕಂಥ ದಾಸ ತಂಡದ ಮೇಲೆ ಆಟ ತಂಡ ದಾಳಿ ತಮ್ಮ ಕ್ರಾಸ್ ಮುಖಾಂತರ.
ಗಪ್ಪು
ಓಕೆ, ಸೇಫ್ ನಡೀತಾ ಇದೆ, ಸೇಫ್ ಆಗ್ತಾ ಇದೆ ರೈಡರು.
ಗಪ್ಪ, ಹೋತಾನ ನೋಡಿ. ರೇ ತಿಂಡಿಲ್ಲ ಮಾಡೋಣ ಗಪ್ಪ, ಇಲ್ಲಿ ಬೈತಾನ. ಸರ್, ಇನ್ನೊಂದ್ ಸ್ವಲ್ಪ ಹಿಂದೆ ಬರ್ರಿ. ಹಾ, thanks sir.
Okay, ತಮ್ಮ ನೀರು ತಪ್ಪಾಗ್ತಾ ಇದೆ.
ಫಜಾನ ತಿಂಡಿ ರೇಡ್.
ಈಗ
ನಮ್ ದೋಸ್ತ ಹಂಗ ಕಿಮ್ಮತ್
ದಾಸ ತಂಡದ ಮೇಲೆ ದಾಳಿ ಆಗ್ತಾ ಇದೆ. ಆಟ ತಂಡ ತಮ್ಮ ರೈಡರ್ ಮುಖಾಂತರ. ಓಕೆ, ರೈಡರ್ ಔಟ್.
ಮಾಡಲ್ಲ.
ಏ ಬಾ.
ದಾಸ ತಂಡಕ್ಕೆ ಒಂದು ಅಂಕ. 5-4 ಮೊತ್ತದಲ್ಲಿ ಆಟ. ಇದು ಜಿಂಕಿಯ ಓಟದಲ್ಲಿ ಆಡ್ತಾ ಇದೆ. ಜಂಪಿಂಗ್ನಲ್ಲಿ ಮಾತ್ರ ಯಶಸ್ಸು ಕಾಣ್ತಾ ಇದೆ ಈ ನಮ್ಮ ತಂಡಕ್ಕೆ. ಜಿಂಕಿಯ ಓಟ ನೋಡು, ರಾತ್ರಿ ವೇಳೆಯಲ್ಲಿ ಕೂಡ ಇದೇ ರೀತಿ ಆಡ್ತಾ ಇದ್ದಾರೆ ಈ ಬಲಿಷ್ಠ ಆಟಗಾರ ದಾಳಿಗಾರ. ಪಾಯಿಂಟ್ ಆಟ ತಂಡಕ್ಕೆ.
ತಮ್ಮ ಶೋ ಮುಖಾಂತರ ಉತ್ತಮ ಹಿಡಿತ ಈ ನಮ್ಮ ತಂಡದಿಂದ ಆಟ ತಂಡದಲ್ಲಿ. ಸಮಬಲ ಅಂಕಗಳು 6-6 ಮಟ್ಟದ ಆಟ, ಒಳ್ಳೆ ಒಂದು ಕುತೂಹಲ ಕೆರಳುವಂತ ಆಟ. ಕ್ರಾಸ್ ಮುಖಾಂತರ ತಮ್ಮ ಜಂಪಿಂಗ್ ಅಲ್ಲಿ ಇರ್ತದೆ, ಮರಳಿ ತಮ್ಮ ಗ್ರೌಂಡ್ಗೆ ಆಗಮಿಸುವಂತಹ ಹಂತದಲ್ಲಿ ಇರ್ತಾ ಇದ್ದಾರೆ. ಓಕೆ, ಬಾಬುಗೌಡ ಬರ್ಬೇಕು ಮೈದಾನದಲ್ಲಿ, ತಾವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಈಗ ನೋಡಿ, ಜರ್ಸಿ ನಂಬರ್ 1 ಒಳ್ಳೆ ಒಂದು ಜಿಂಕೆಯ ಓಟದಲ್ಲಿ ಮಿಂಚ್ತಾ ಇದ್ದಾರೆ. ಪ್ರಥಮ ರೈಡರ್ ಇದು ಟಚ್ ಪಾಯಿಂಟ್ ಇಲ್ಲ. ಓಕೆ, ಬೋನಸ್ ಪಾಯಿಂಟ್ ಅಲ್ಲಿ ತೆರಳ್ತಾ ಇದ್ದಾರೆ. ಓಕೆ, ನೋಡೋಣ, ಇದು ಹಂತದಲ್ಲಿ ತಮ್ಮ ಟ್ಯಾಂಗಲ್ ಮುಖಾಂತರ 7-6 ಮಟ್ಟದಲ್ಲಿ ಆಟ. ಓಕೆ, ಏನು ಹಂತದಲ್ಲಿ ತಲುಪುವಂತ ಕಾಣುವಂತಿಲ್ಲ. ಈಗ ತಮ್ಮ ರೈಡರ್ ಸೇಫ್ ಆಗ್ತಾ ಇದ್ದಾರೆ. ಜರ್ಸಿ ನಂಬರ್ 1 2 ರೈಡರ್ನಲ್ಲಿ, ಎರಡನೇ ರೈಡರ್ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಈ ತಂಡದಲ್ಲಿ. ಆಟ ತಂಡಕ್ಕೆ ಮಾತ್ರ ಒಂದು ಉತ್ತಮ ಹಿಡಿತದಲ್ಲಿ ಇದು ಆಟ ತಂಡದಲ್ಲಿ ಮುಗಿಸೇ ಬರುತ್ತಪ್ಪ, ಅದರಲ್ಲಿ ಸ್ವಲ್ಪ ಇರ್ತಾ ಇದೆ off and side. Okay, jersey number 5
ಏ
ಬರ್ರಿ. ಇದಕ್ಕೆ ತಾನೇ ರೈಡರ್ ಪ್ರಥಮ ರೈಡರ್ನಲ್ಲಿ. ಓಕೆ, ಟಚ್ ಪಾಯಿಂಟ್ ಈ ತಂಡಕ್ಕೆ ಬಂದು ಅಂತ,
ಇದಕ್ಕಾಗ ಪಾಪ ಟೀಮ್
ದಾಸ ತಂಡಕ್ಕೆ ಬಂದು ಅಂತ ನಡೀತಾ ಇದೆ. 8-7 ಮೊತ್ತದ ಆಟ. Jersey number 8 10 touch point. Okay,
kicker
8-8 ಸಮಬಲ ಅಂಕಗಳ ಮಟ್ಟದಲ್ಲಿ, 2 ಅಂಕಗಳಲ್ಲಿ ಸಮಬಲ. ಒಳ್ಳೆ ಆಟಗಳು ಎರಡು ತಂಡದಲ್ಲಿ.
ಹೇಳು.
Thank you bonus ಆಟ ತಂಡಕ್ಕೆ.
ನೋಡಿ, ಸಮಬಲ ಅಂಕಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ ತಂಡಗಳು. ಒಳ್ಳೆ ಚಾಣಕ್ಯದಿಂದ ಜಿಂಕೆ ಓಟದಲ್ಲಿ ಎರಡು ತಂಡಗಳು. ಈಗ ದಾಶಾಳ್ ತಂಡ ಉತ್ತಮ ಹಿಡಿತ. ದಾಶಾಳ್ ತಂಡದಲ್ಲಿ ಅದ ತಂಡಕ್ಕೆ ಒಂದು ಅಂಕ, ಅದರಿಂದ ಮುನ್ನಡೆ ನುಗ್ತಾ ಇದೆ. 1+3 ಅಂಕದಿಂದ ಮುನ್ನಡೆ ಸಾಗ್ತಾ ಇದೆ. Jersey number 4, jersey number 14. ಉತ್ತಮ ಹಿಡಿತ. ಅಯ್ಯೇ, ಒಳ್ಳೆ ಒಂದು ಆಟಗಾರರು ಗಿರ್ರ ಗಿರ್ರ ಮಾಡಿ ನೋಡ್ತಾ ಇದೆ. ಏನ್ ಮಾಡ್ತೀವಿ, ಹೀಗಾಗತ್ತೆ ಆಟ. ಓಕೆ, ಉತ್ತಮ ದಾಳಿಯಲ್ಲ ವಿಫಲವಾಗಿರುವಂತಹ ತಂಡಗಳು ಈ ಒಂದು ದಾಶಾಳ್ ತಂಡದಲ್ಲಿ. ಇನ್ನು ತಪ್ತಾ ಇದೆ ಇದೊಂದು 2 ಪಾಯಿಂಟ್ ಈ ಒಂದು ದಾಶಾಳ್ ತಂಡಕ್ಕೆ. 14-12 ಮೊತ್ತದ ಆಟ. ಇದು ಕೂಡ ರೈಡರ್ ಮತ್ತು ಪ್ರಥಮ ರೈಡರ್ ಆಗಿರ್ತಕ್ಕಂಥ ಈ ತಂಡ. 14-12 ಮೊತ್ತದ ಆಟ.
ಏನಿದೆ ಮುಗಿತಾನೆ ಈಗ ಹೋದ್ರ.
ಓಕೆ, ಒಳ್ಳೆ ಒಂದು ಸ್ಪೀಡ್ ಬಂದಂತ.
ಅವ ಆಡ್ತಾನ, ಅವನೇ ಸೋಲ್ತಾರ ಅವ್ರು.
ಒಳ್ಳೆ 14-13 ಮೊತ್ತದ ಆಟ. ಒಳ್ಳೆ ಒಂದು ಕುತೂಹಲ. ಎರಡು ತಂಡಗಳು ಬಹಳ ಗಜ ಗಜ ಅಂತ ಅಂತಿರಲ್ಲ, ಬರೋ ಪ್ರತಿ ಒಂದು ಪಾಯಿಂಟ್ ನಲ್ಲಿ ಪ್ರತಿ ಒಂದು ಸೆಕೆಂಡ್ ನಲ್ಲಿ ಇರ್ತಾ ಇದೆ. ಇನ್ನ ಮುಂದಿನ ತಯಾರಿ ಜೈ ಹನುಮಾನ್ 6% ದೇವರ ಬೆನ್ನೂರು ಎರಡು ತಂಡ ರೆಡಿಯಲ್ಲಿರಬೇಕು. ಫಸ್ಟ್ ಟೈಮ್ ಔಟ್ ಇಲ್ಲ.
ವ್ಯಾಲಪ್ಪ.
ಪಾಯಿಂಟ್ ದಾಶಾಳ್ ತಂಡಕ್ಕೆ. 14-14 ಅಂಕಗಳು ಅಂದ್ರೆ ಸಮಬಲ ಅಂಕಗಳು ಎರಡು ತಂಡಗಳಿಗೆ.
ಡೊಕ್ಕರ ಕುಂದ್ರ ಇಲ್ಲಿ ಬಂದ.
ಉತ್ತಮ
ಗೆದ್ರಪ್ಪ ಮ್ಯಾಚ್.
ಟೈಮ್. ಓಕೆ, ಜೆರ್ಸಿ ನಂಬರ್ 10 ಆಟಗಾರ ಒಳ್ಳೆ ಟೆಕ್ನಿಕಲ್ ಪಾಯಿಂಟ್ ಇಂದ ಮುನ್ನಡೆ ಹೋಗ್ತಾ ಇದ್ದಾರೆ. ಪಾಯಿಂಟ್
ಬಾರೋ ಜಲ್ದಿ ನೀ.
ಆಟ ತಂಡಕ್ಕೆ ಒಂದು ಅಂಕ.
ಈಗ ಅಟ್ಟಕ್ಕೋತಾರಣ ನಾವು ಪಾಯಿಂಟ್ ಕಡಿಮೆ ಇದೇವಿ, ಪಾಯಿಂಟ್ ಗಂಟೆ ಜಲ್ದಿ ಬರ್ಬೇಕು.
ಓಕೆ.
ಅಂದ್ರೆ ಇರ್ಲಿ ಬಿಡ್ತಾರೆ ಇಟ್ಟ.
ಓಕೆ.
ಮುಗಿಸಿರೋ ಬರ್ರಿ, ಮತ್ತೇನು ಮಾಡ್ತೀರಿ?
16-19ರ ಮಧ್ಯದಾಟ. ಜರ್ಸಿ ನಂಬರ್ 8 ಪ್ರಥಮ ರೈಡರ್.
3 ಪಾಯಿಂಟ್ ಹೇಳೈತಿ, 3.
ಇದು ಸೆಕೆಂಡ್ ರೌಂಡ್ ನಲ್ಲಿ ಫಸ್ಟ್ ಮ್ಯಾಚ್. ಇಲ್ಲಿ ಸೆಕೆಂಡ್ ರೌಂಡ್ ಸೆಕೆಂಡ್ ಮ್ಯಾಚ್ ಬರ್ತಾ ಇದೆ. ಜೈ ಹನುಮಾನ್ ಚಿಕ್ಕಪಡಸಲಗಿ ವರ್ಸಸ್ ದೇವರಗಂಡರ್ದವರು ರೆಡಿಯಲ್ಲಿ ಇರಬೇಕು. ಒಳ್ಳೆ ಉತ್ತಮ ಹಿಡಿತ. 3 ಪಾಯಿಂಟ್. ನಿರ್ಣಾಯಕರ ಅಂತಿಮ ನಿರ್ಣಯ, ನಿರ್ಣಾಯಕರ ಅಂತಿಮ ನಿರ್ಣಯ 3 ಪಾಯಿಂಟ್.
ಗೋಲ್ ಆತ್ಲಿ.
ಒಳ್ಳೆ ದಾಳಿಗಾರ, ಒಳ್ಳೆ ದಾಳಿಗಾರ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. 19-20 ಮಧ್ಯದಾಟ. ನಿರ್ಣಾಯಕರು.